ಸ್ವಾಮೀಜಿ ಮೊಬೈಲ್ನಲ್ಲಿ ಇತ್ತು ಗಗನ ಸಖಿಯರ ರಾಶಿ ರಾಶಿ ಫೋಟೋಗಳು. ಇದೀಗ ಸ್ವಾಮೀಜಿ ಕಳ್ಳಾಟ ಬಯಲಾಗ್ತಾ ಇದೆ ಒಂದೊಂದೇ. ಚೈತನ್ಯಾನಂದ ಹೇಳಿದ ದುಬೈ ಶೇಖ್ ಬೆನ್ನು ಬಿದ್ದಿದ್ದಾರೆ ಪೊಲೀಸವರು. ಸ್ವಾಮೀಜಿ ಮೊಬೈಲ್ನಲ್ಲಿ ಗಗನ ಸಖಿಯರ ಬೇರೆ ಬೇರೆ ಹುಡುಗಿಯರ ಫೋಟೋಗಳು ಇತ್ತಂತೆ.
ಹ್ಮ್
ಚೈತನ್ಯಾನಂದ ಹೇಳಿದ ದುಬೈ ಶೇಖ್ ಬೆನ್ನು ಬಿದ್ದ ಪೊಲೀಸರು. ದೆಹಲಿಯ ಶಾರದಾ ಪೀಠದ ಚೈತನ್ಯಾನಂದ ಸರಸ್ವತಿ ಸ್ವಾಮೀಜಿ ಕಳ್ಳಾಟ ಇದೀಗ ಬಯಲಾಗಿದೆ. ವಿದ್ಯಾರ್ಥಿಗಳಿಗೆ ಸ್ವೀಟಿ ಬೇಬಿ ಅಂತ ಮೆಸೇಜ್ ಮಾಡ್ತಿದ್ನಂತೆ ಈ ಕಾಮುಕ. ಚೈತನ್ಯಾನಂದ ಸರಸ್ವತಿಯ ಎಂಟು ಕೋಟಿ ಬೆಲೆ ಬಾಳುವಂತಹ ಆಸ್ತಿ ಇದೀಗ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಹೋಯ್ತು.
ಯುವತಿ ಸರಸ ಸಲ್ಲಾಪದ ಫೋಟೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ನಂತೆ. H I K vision app ಮೂಲಕ ಹಾಸ್ಟೆಲ್ ವಿದ್ಯಾರ್ಥಿನಿಯರ ಟ್ರ್ಯಾಪ್ ಮಾಡಿರುವಂತದ್ದು. ಚೈತನ್ಯಾನಂದ ಸರಸ್ವತಿಯ ಸ್ವಾಮೀಜಿ ಎಂಟು ಕೋಟಿ ಬೆಲೆ ಬಾಳುವಂತಹ ಆಸ್ತಿ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ದೆಹಲಿಯ ಶಾರದಾ ಪೀಠ ಚೈತನ್ಯಾನಂದ ಸ್ವಾಮೀಜಿಯವರು ಇದೀಗ ಇವರ ಕಳ್ಳಾಟ ಏನಿದೆ ಎಲ್ಲವೂ ಕೂಡ ಬಯಲಾಗ್ತಾ ಇದೆ. ಅವ್ರ ಮೊಬೈಲ್ ಅಲ್ಲಿ ಆ ಚಾಟಿಂಗ್ಸು, ಆ ಫೋಟೋಗಳು ನೋಡಿದ್ರೆ ಒಂದೊಂದಲ್ಲ, ಅದರಲ್ಲೂ ಕೂಡ ಸ್ವೀಟಿ ಬೇಬಿ ಹೀಗೆಲ್ಲಾ ಮೆಸೇಜ್ ಮಾಡ್ತಿದ್ನಂತೆ. ಅದರಲ್ಲೂ ಮಧ್ಯರಾತ್ರಿಯಲ್ಲಿ ಮಧ್ಯರಾತ್ರಿಯಲ್ಲಿ ಈ ರೀತಿಯಾದಂತಹ ಮೆಸೇಜ್ಗಳನ್ನ ಮಾಡಿ ಲೈಂಗಿಕ ಕಿರುಕುಳ ಕೊಡ್ತಿದ್ದ ಅಲ್ಲಿರುವಂತಹ ವಿದ್ಯಾರ್ಥಿನಿಗಳಿಗೆ ಅನ್ನುವಂತ ಆರೋಪ ಇದೆ. ಸ್ವಾಮೀಜಿ ಮೊಬೈಲ್ ನಲ್ಲಿ ಇತ್ತು ರಾಶಿ ರಾಶಿ ಫೋಟೋಗಳು. ಹಾಗಾಗಿ ನೋಡಿ, ಇಂಥ ಸ್ವಾಮೀಜಿಗಳು ಈಗಲೂ ಇದ್ದಾರಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಂದ್ರೆ ಹೆಣ್ಮಕ್ಳಿಗೆ ಎಲ್ಲೂ ಕೂಡ ಸೇಫ್ ಇಲ್ವಲ್ಲ ಅನ್ನುವಂಥದ್ದು ನನಗೆ ಅನಿಸ್ತಾ ಇದೆ ಇಂಥ ಸ್ಟೋರಿಗಳು ನೋಡಿದಾಗ.
ಇಂಥ ಅವಿವೇಕಿಗಳಿಂದ, ಇಂಥ ನೀಚರಿಂದ ಒಂದಷ್ಟು ಕೆಟ್ಟ ಹೆಸರು ಬರೋದು ಯಾರಿಗೆ? ನೀವು ಯಾವ ಧರ್ಮವನ್ನು ಪೂಜಿಸ್ತಾ ಇದ್ದೀರಿ, ಪಾಲಿಸ್ತಾ ಇದ್ದೀರಿ ಅವರಿಗೆ.
ನಿಜ.
ಆಲ್ರೆಡಿ ನೊಂದು ಬೆಂದು ಸಾಯ್ತಾ ಇದ್ದೀವಿ ನಾವು. ಅಂಥದ್ರಲ್ಲಿ ನಿಮ್ಮಂಥ ಕಾಮುಕ್ ನನ್ನ ಮಕ್ಕಳಿಂದ ಭಾರೀ ಕಷ್ಟ. ಬ್ಲ್ಯಾಕ್ ಮೇಲ್ ಸ್ವಾಮೀಜಿ ಏನು? ವಿದ್ಯಾರ್ಥಿನಿಯರನ್ನ ದುಬೈಗೆ ಕಳುಹಿಸಿ ಒತ್ತಾಯಿಸ್ತಿದ್ದ ಸ್ವಾಮೀಜಿ, ಕಳುಹಿಸೋದಕ್ಕೆ, ದುಬೈಗೆ ಕಳುಹಿಸೋದಕ್ಕೆ. ಓ, ಯುವತಿ ಸರಸ ಸಲ್ಲಾಪದ ಫೋಟೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್, ಪ್ರಿಯಕರಣ ತಬ್ಬಿಕೊಂಡಿದ್ದ ಫೋಟೋ ಇಟ್ಕೊಂಡು ಹಣ ಲೂಟಿ.
ಹ್ಮ್
ಅದೇನು ಮಠಕ್ಕೇನು ನಿಮ್ಗೇನು ಕೊರತೆ ಆಗಿತ್ತಾ? ನೋಡಿ ಅಲ್ಲಿ ಎಲ್ಲ ಸಿಗ್ತಾ ಇದೆ ಚಾಟ್ಗಳು.
ಹ್ಮ್
ತನ್ನ ಸೀಕ್ರೆಟ್ ಟಾರ್ಚರ್ ರೂಮ್ಗೆ ಕರೆಸಿಕೊಳ್ಳುತ್ತಿದ್ದ ಆರೋಪಿ, ಆರೋಪಿ ಬೆನ್ನಿಗೆ ನಿಂತಿದ್ದ ರಶ್ಮಿ, ಕಾಜಲ್, ಶ್ವೇತಾ, ಇವರೆಲ್ಲ ಯಾರಿವರು? ಹ್ಮ್ ಸಮ್ ಇವ್ರನ್ನೇ ಕಳಿಸ್ಬಿಡ್ಬೇಕಿತ್ತು ದುಬೈಗೆ.
ಹ್ಮ್ ಅದೇ ಮತ್ತೆ ಇವ್ರನ್ನೇ ಕಳಿಸ್ಬೇಕು, ಇಂಥವ್ರನ್ನೇ.
ಇವ್ನ ಸಪೋರ್ಟಿಗೆ ನಿಂತಿದ್ರಲ್ಲ ಮೂರು ಜನ, ಇವ್ರನ್ನೇ ಕಳಿಸ್ಕೊ ನೀನು, ಇವ್ರನ್ನೇ ಕಳಿಸ್ಕೊ ಕರ್ಸ್ಕೊ ಕಳಿಸ್ಕೊ ಕರ್ಸ್ಕೊ, ಇವ್ರ ಜೊತೆ ಎಷ್ಟು ಬೇಕಾದ್ರೂ ಎಂಜಾಯ್ ಮಾಡೋ ಅವಿವೇಕಿ ತಗೊಬಂದು. ಸಂಸ್ಥೆಯಲ್ಲಿ ಡೀನ್ ಹಾಗೂ ವಾರ್ಡನ್ಗಳಾಗಿ ಸೇವೆ ಸಲ್ಲಿಸ್ತಿದ್ದವರು ಇವರೆಲ್ಲ.
ಹ್ಮ್
ಪ್ರಕರಣದ ಹಿನ್ನೆಲೆ ಸದ್ಯ ಮೂವರನ್ನು ಕಾಕಿ ಟೀಮ್ ವಿಚಾರಣೆ ನಡೆಸಿದೆಯಂತೆ. ಇವ್ರನ್ನೆಲ್ಲ ಗಲ್ಲಿಗೆ ಏರಿಸ್ಬೇಕು, ಇವ್ರನ್ನೆಲ್ಲ ಬಿಡಬಾರ್ದು.
ಹ್ಮ್
ಇವ್ರನ್ನೆಲ್ಲ ಹಂಗೆ ಬಿಟ್ಟುಬಿಟ್ರೆ ಇನ್ನೊಂದಷ್ಟು ಮನೆ ಹಾಳು ಮಾಡ್ಬಿಡ್ತಾರೆ ಇವರೆಲ್ಲ.
ನಿಜ ನಿಜ.
ಇವ್ರನ್ನೆಲ್ಲ ಗಲ್ಲಿಗೆ ಏರಿಸ್ಬಿಟ್ಟು ಇವ್ರ ಕತೆಗಳನ್ನ ಮುಗಿಸ್ಬೇಕು ಅಂತ ನಾವು ರೆಬೆಲ್ ಟಿವಿ ಮುಖಾಂತರ ಕೇಳ್ಕೊಳ್ತಾ ಇದೀವಿ. ಆ ಸ್ವಾಮೀಜಿಗಂತೂ ಬಿಡುಗಡೆ ಭಾಗ್ಯನೇ ಕೊಡ್ಬೇಡಿ, ಅವನನ್ನ ಪರ್ಮನೆಂಟಲ್ಲಿ ಜೈಲಲ್ಲಿ ಕೊಳಸ್ಬಿಡಿ, ಕೊಳಸ್ಬಿಡಿ, ಆಯ್ತಾ?
ಹ್ಮ್
ಎಸ್, ಓಕೆ.
ಎಸ್, ಇನ್ನು ನೋಡಿ ಸ್ವಾಮೀಜಿ ಎಲ್ಲಿ ತಲೆ ಮರೆಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ.
ಹ್ಮ್ ತಲೆ ಮರ್ಸ್ಕೊಂಡ್ಬಿಟ್ಟ ಹ್ಮ್ ಹ್ಮ್ ಹ್ಞೂ ಎಸ್ಕೇಪ್ ಆಗ್ತಾರೆ ಕಳ್ಸ್ವಾಮೀಜಿ.
ಇನ್ನು ಅರೆಸ್ಟ್ ಹಾ, ಇನ್ನು ಎಸ್ಕೇಪ್ ಆಗಿದ್ದಾರೆ, ಸಿಗ್ಲಿಲ್ವಂತೆ. ಅವ್ರ ಆಸ್ತಿ ಎಲ್ಲ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸ್ ಅವರು. ಎಸ್ಕೇಪ್ ಆಗಿದ್ದಾನೆ.
ಸ್ವೀಟಿ ಬೇಬಿ ಸ್ವೀಟಿ ಬೇಬಿ ಕಂದ ಚಿನ್ನ ಅಂತೆಲ್ಲ ಮೆಸೇಜ್ ಮಾಡೋಕ್ಕಾಯ್ತದಾ?
ಅದು ಮಧ್ಯರಾತ್ರಿ ಮೆಸೇಜ್ಗಳು ಮಾಡಿ ಟಾರ್ಚರ್ ಕೊಡೋದು ಹೆಣ್ಮಕ್ಳಿಗೆ.
ಹಾ, ನೀವೆಲ್ಲ ಈ ಕಾಂತಾರದಲ್ಲೊಂದು ಡೈಲಾಗ್ ಇದೆ,
ಹ್ಮ್
ಏನೋ ದೈವದ ಹೆಸರಲ್ಲಿ ನಿಮ್ಮ ನಿಮ್ಮ ತೀಟೆ ತೀರಿಸ್ಕೋತಾ ಇದ್ದೀರಾ ಅಂತ. ದೈವದ ಹೆಸರಲ್ಲಿ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಅಂದ್ರೆ ಅದರ ಅರ್ಥ ಭಕ್ತಿಯ ಹೆಸರಲ್ಲಿ ನೀವೆಲ್ಲ ನೀವು ಆಡಿದ್ದೇ ಆಟ, ನೀವು ನಡೆಸಿದ್ದೇ ಸಂಸ್ಥೆ.
ಈ ಸ್ಟೋರಿ ಕರೆಕ್ಟ್ ಆಗಿದೆ ಅನ್ಸ್ತಾ ಇದೆ. ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ ಹ್ಮ್.